ಅನ್ನುವಂಥದ್ದು.
ಈ ತಡೆ ಒಡೆಯೋದು ಪರಿಣಮಿಸುತ್ತೆ, ಆದರೆ ತಡೆ ಹೊಡೆಯುವ ರೀತಿ ಮತ್ತು ನೀತಿಗಳು ಗೊತ್ತಿಲ್ಲ.
ಹ್ಮ್ ಹ್ಮ್
ನಿಂಬೆಹಣ್ಣನ್ನು ಯಾವ ಮಂತ್ರದಿಂದ ಅಭಿಮಂತ್ರಿಸಬೇಕು, ಜಲವನ್ನು ಯಾವ ಮಂತ್ರದಿಂದ ಅಭಿಮಂತ್ರಿಸಬೇಕು, ಕಾಯನ್ನು ಯಾವ ಮಂತ್ರದಿಂದ ಅಭಿಮಂತ್ರಿಸಬೇಕು, ಇವುಗಳನ್ನು ಅಭಿಮಂತ್ರಿಸಲಿಕ್ಕಿರುವಂಥ ಮಂತ್ರ ಅಧಿದೇವತೆಗಳು ಯಾರು?
ಹ್ಮ್ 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 ಹ್ಮ್
ಉದಾಹರಣೆ, ಈಗ ನಿಂಬೆಹಣ್ಣಿಗೆ, ತೆಂಗಿನಕಾಯಿಗೆ ಈ ಗುಣಗಳಿದ್ದಾವೆ. ಉಪ್ಪಿಗೆ ನಿಮ್ಮ ದುರ್ಬಲವಾದಂತಹ ತೇಜಶಕ್ತಿಯನ್ನು, ದೃಷ್ಟಿಯನ್ನು, ಕೆಟ್ಟ ದೃಷ್ಟಿಯನ್ನು ತನ್ನ ಹತ್ರ ಸೆಳೆಕೊಳ್ಳುವಂತಹ ಶಕ್ತಿ ಇದ್ದಾವೆ.
ಹ್ಮ್
ಈ ದೃಷ್ಟಿದೋಷಕ್ಕೆ ತಡೆ ಒಡೆಯೋದು ಒಂದು ರೀತಿಯಲ್ಲಿ ಪರಿಹಾರ ಆಗುತ್ತೆ.
ಹ್ಮ್
ಆದರೆ ತಡೆ ಒಡೆಯೋದು ಹೇಗೆ ಅನ್ನೋದು ಒಂದು ಕ್ರಮ ಉಂಟು.
ಹ್ಮ್
ಇವತ್ತು ನಮ್ಮ ಭಾಗಗಳಲ್ಲಿ ಎಲ್ಲರೂ ತಡೆ ಒಡೆಯೋದು ಅಂದರೆ ಒಂದು ಕಾಯಿ, ನಿಂಬೆಹಣ್ಣು, ಕುಡಿಕೆ ಮೇಲಿಟ್ಟು ಒಂದು ಕುಡ್ಲೆಲ್ಲಿ ಒಡೆಯೋದು, ಒಂದು ರಂಗೋಲೆ ಬಿಟ್ಟು, ಸುಳ್ಳು.
ಹಾಂ ಹಾಂ ಹಾಂ
ನಾವು ಯಾವಾಗ ನಾಲ್ಕು ಜನರ ಮುಂದೆ ತುಂಬ ಚೆನ್ನಾಗಿ ಕಾಣಬೇಕು ಅಂತ ರೆಡಿಯಾಗಿ ಹೋಗ್ತೀವಿ, ನೀವು ಗಮ್ ಗಮನಿಸಿ ನೋಡಿ.
ಹ್ಮ್
ನೀವು ಯಾವುದೋ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ರೆಡಿಯಾಗಿ ಹೋದ್ವಿ, ಒಂದು ಮದುವೆ ಇತ್ತು, ರೆಡಿಯಾಗಿ ಹೋದ್ವಿ, ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗಿ ಬಂದ ನಂತರ ಅವ್ರಿಗೆ ಸುಸ್ತಾಗೋದು, ನಾನು ಮಲ್ಕೊಳ್ಳೋದು, ನಿದ್ದೆ ಬರದೇ ಇರೋದು, ಏನೂ ಇಲ್ಲ, ಅಥವಾ ಹಾಸಿಗೆ ಹಿಡಿಯೋದು, ಮುಖ ಬಾಡೋದು, ಇವೆಲ್ಲ ಆಗುತ್ತೆ.
ಹ್ಮ್ ಹ್ಮ್ ಈಗ ದೃಷ್ಟಿ ದೋಷ ಅಂತ ಹೇಳ್ತಾರೆ. ಅಂತಂದರೆ ಈಗ ದೃಷ್ಟಿ ಆಗಿದೆ ಅಥವಾ ದೃಷ್ಟಿದೋಷ ಆಗಿದೆ ನಮಗೆ ಅಂತಂದು ಹೇಳ್ತಾ ಇರ್ತಾರೆ. ಈ ದೃಷ್ಟಿದೋಷ ಅಂತಂದ್ರೆ ಏನು, ಮತ್ತು ಈ ದೃಷ್ಟಿದೋಷವನ್ನು ಹೋಗ್ಲಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಈ ತಡೆ ಓಡಿಸೋದು ಅಂತ ಕೂಡ ಹೇಳ್ತಾರೆ. ಈ ತಡೆ ಓಡಿಸೋದ್ರಿಂದ ಈ ದೃಷ್ಟಿದೋಷ ಏನಾದರೂ ಅದ್ರ ಮೇಲೆ ಪರಿಣಾಮ ಬೀಳುತ್ತಾ ಅಥವಾ ಏನು ಸರ್ ಆ ಥರ ಅಂತಂದರೆ?
ಅಂದರೆ ಮನುಷ್ಯನ ಸುತ್ತ ಒಂದು ಆರೋ, ಒಂದು ಪ್ರಭೆ ಉಂಟು. ನಾವು ಯಾವಾಗ ನಾಲ್ಕು ಜನರ ಮುಂದೆ ತುಂಬ ಚೆನ್ನಾಗಿ ಕಾಣಬೇಕು ಅಂತ ರೆಡಿಯಾಗಿ ಹೋಗ್ತೀವಿ, ನೀವು ಗಮ್ ಗಮನಿಸಿ ನೋಡಿ.
ಹ್ಞೂ
ನೀವು ಯಾವುದೋ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ರೆಡಿಯಾಗಿ ಹೋದ್ವಿ, ಒಂದು ಮದುವೆ ಇತ್ತು, ರೆಡಿಯಾಗಿ ಹೋದ್ವಿ, ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗಿ ಬಂದ ನಂತರ ಅವ್ರಿಗೆ ಸುಸ್ತಾಗೋದು, ನಾನು ಮಲ್ಕೊಳ್ಳೋದು, ನಿದ್ದೆ ಬರದೇ ಇರೋದು, ಏನೂ ಇಲ್ಲ, ಅಥವಾ ಹಾಸಿಗೆ ಹಿಡಿಯೋದು, ಮುಖ ಬಾಡೋದು, ಇವೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಕಾರಣ ಇದಕ್ಕೆ ಜನರ ಕಣ್ಣಿನಿಂದ ಬರುವಂತಹ ದೋಷ, ಅವರ ಪ್ರಭೆಯನ್ನು, ಅವರ ಪ್ರಭೆ ಆರೋ ಏನಿದೆ ಇದನ್ನು ಆ ಕೆಟ್ಟ ಕಣ್ಣುಗಳು ಬಲಹೀನಗೊಳಿಸುತ್ತೆ.
ಹ್ಞೂ ಹ್ಞೂ
ಯಾವಾಗ ನಿಮ್ಮ ತೇಜಸ್ಸು ಬಲಹೀನ ಆಗುತ್ತೆ, ನಮಗೆ ಗೊತ್ತಿಲ್ಲದಂಗೆ ನಾವು ನಕಾರಾತ್ಮಕ ಶಕ್ತಿಗೆ ಒಳಗಾಗ್ತೀವಿ.
ಹ್ಞೂ ದೋಷ.
ಇದನ್ನೇ ದೃಷ್ಟಿದೋಷ ಅಂತ ಹೇಳೋದು. ಹಿಂದೆ ದೃಷ್ಟಿದೋಷ ಆದಾಗ ಅಥವಾ ಮಕ್ಕಳೆಲ್ಲಾದರೂ ಹೊರಗಡೆಯಿಂದ ಬಂದಾಗ ತಾಯಿ ಮೆಣಸಿನ್ಕಾಯಿಯನ್ನು ಇಳಿ ತೆಗೆದು ಕೆಂಡಕ್ಕೆ ಹಾಕ್ತಿದ್ದದ್ದು ಉಂಟು, ಉಪ್ಪನ್ನು ಇಳಿ ತೆಗೆದು ಕೆಂಡಕ್ಕೆ ಹಾಕ್ತಿದ್ದು ಉಂಟು, ಅಥವಾ ಯಾವುದೋ ಕಡ್ಡಿಯನ್ನು ಇಳಿ ತೆಗೆದು ದೃಷ್ಟಿದೋಷ ತೆಗೆದು ಬೆಂಕಿಯನ್ನು, ಕಪ್ಪು ಬಟ್ಟೆಯನ್ನು ಎಳ್ಳೆ ಎಳ್ಳೆಣ್ಣೆಯಲ್ಲಿ ನೆನೆಸಿ ದೃಷ್ಟಿ ತೆಗೆದು ಹಾಕ್ತಿದ್ದು ಉಂಟು.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಈ ದೃಷ್ಟಿದೋಷಕ್ಕೆ ತಡೆ ಒಡೆಯೋದು ಒಂದು ರೀತಿಯಲ್ಲಿ ಪರಿಹಾರ ಆಗುತ್ತೆ.
ಹ್ಞೂ
ಆದರೆ ತಡೆ ಒಡೆಯೋದು ಹೇಗೆ ಅನ್ನೋದು ಒಂದು ಕ್ರಮ ಉಂಟು.
ಹ್ಞೂ
ಇವತ್ತು ನಮ್ಮ ಭಾಗಗಳಲ್ಲಿ ಎಲ್ಲರೂ ತಡೆ ಒಡೆಯೋದು ಅಂದರೆ ಒಂದು ಕಾಯಿ ನಿಂಬೆಹಣ್ಣು ಕುಡಿಕೆ ಮೇಲಿಟ್ಟು ಒಂದು ಕುಡ್ಲೆಲ್ಲಿ ಒಡೆಯೋದು, ಒಂದು ರಂಗೋಲೆ ಬಿಟ್ಟು, ಸುಳ್ಳು.
ಹಾಂ ಹಾಂ ಹಾಂ
ಕೆಲವೊಂದು ವಸ್ತುಗಳಿಗೆ ನಿಮ್ಮ ಋಣಾತ್ಮಕ ಶಕ್ತಿಗಳನ್ನು ಗ್ರಹಿಸುವ ಒಂದು ಶಕ್ತಿ ಉಂಟು.
ಶಕ್ತಿ. ಹ್ಞೂ
ನಮ್ಮ ತಲೆಯ ಸುತ್ತಲೂ ಒಂದು ಪ್ರಭೆ ಇರುತ್ತೆ.
ಹ್ಞೂ
ಆ ಪ್ರಭೆಯಲ್ಲಿ ದುರ್ಬಲಗೊಂಡಂತಹ ಪ್ರಭೆಯನ್ನು ನಾವು ಆಕರ್ಷಿಸ್ಕೊಳ್ಬೇಕು.
ಹ್ಞೂ
ಉದಾಹರಣೆ, ಈಗ ನಿಂಬೆಹಣ್ಣಿಗೆ, ತೆಂಗಿನಕಾಯಿಗೆ ಈ ಗುಣಗಳಿದ್ದಾವೆ. ಉಪ್ಪಿಗೆ ನಿಮ್ಮ ದುರ್ಬಲವಾದಂತಹ ತೇಜಶಕ್ತಿಯನ್ನು, ದೃಷ್ಟಿಯನ್ನು, ಕೆಟ್ಟ ದೃಷ್ಟಿಯನ್ನು ತನ್ನ ಹತ್ರ ಸೆಳೆಕೊಳ್ಳುವಂತಹ ಶಕ್ತಿ ಇದ್ದಾವೆ.
ಹ್ಞೂ
ಅವುಗಳನ್ನು ತಲೆ ಸುತ್ತ ಸುತ್ತಿ, ಅದು ಹೇಗೆ, ಅದಕ್ಕೊಂದು ಪರಿಕ್ರಮ ಉಂಟು.
ಹ್ಞೂ
ತಲೆ ಸುತ್ತ ಸವ್ಯವಾಗಿ ಪರಿಭ್ರಮಣೆ ಅಂತೀವಿ.
ಹ್ಞೂ
ಒಂದು ತಲೆ ಸುತ್ತ ಒಂದು ರೀತಿಯ ವಿಧಾನದಲ್ಲಿ ನಾವು ಕಾಯನ್ನು ನಿಂಬೆಹಣ್ಣು ಇಟ್ಕೊಂಡು ತಲೆ ಸುತ್ತ ಒಂದು clockwise and anti clockwise ಅದನ್ನು ಸುತ್ತಿ, ಅದನ್ನು ಯಾರೂ ತುಳಿದೇ ಇರೋ ಜಾಗಕ್ಕೋ ಅಥವಾ ಬೆಂಕಿಗೋ, ಆ ನೆಗೆಟಿವ್ ಎನರ್ಜಿ ಅದು ಸಾಯಬೇಕು, ಬೆಂಕಿಗೆ ಅದನ್ನು ಹಾಕುವಂಥ ಪರಿಪಾಠ ಇತ್ತು.
ಹ್ಞೂ ಹಾಂ ಹಾಕಬೇಕು. ಹ್ಞೂ ಹ್ಞೂ
ಆದರೆ ಅತಿ ಹೆಚ್ಚು ದೃಷ್ಟಿದೋಷ ಆದವರಿಗೆ ಇದು ಪರಿಣಾಮಿಸೋದಿಲ್ಲ.
ಹ್ಞೂ ಈ ತಡೆ ಹೊಡೆಯೋದು ಅನ್ನುವಂಥದ್ದು.
ಈ ತಡೆ ಒಡೆಯೋದು ಪರಿಣಮಿಸುತ್ತೆ, ಆದರೆ ತಡೆ ಹೊಡೆಯುವ ರೀತಿ ಮತ್ತು ನೀತಿಗಳು ಗೊತ್ತಿಲ್ಲ.
ಹ್ಞೂ ಹ್ಞೂ
ನಿಂಬೆಹಣ್ಣನ್ನು ಯಾವ ಮಂತ್ರದಿಂದ ಅಭಿಮಂತ್ರಿಸಬೇಕು, ಜಲವನ್ನು ಯಾವ ಮಂತ್ರದಿಂದ ಅಭಿಮಂತ್ರಿಸಬೇಕು, ಕಾಯನ್ನು ಯಾವ ಮಂತ್ರದಿಂದ ಅಭಿಮಂತ್ರಿಸಬೇಕು, ಇವುಗಳನ್ನು ಅಭಿಮಂತ್ರಿಸಲಿಕ್ಕಿರುವಂಥ ಮಂತ್ರ ಅಧಿದೇವತೆಗಳು ಯಾರು, ಎಷ್ಟು ಜಪಗಳನ್ನಾಗಿರಬೇಕು, ಒಬ್ಬ ವ್ಯಕ್ತಿಗೆ ಎಷ್ಟು ನಾವು ಅಭಿಮಂತ್ರಣವನ್ನು ಕೊಟ್ಟಾಗ ಆತನ ನೆಗೆಟಿವ್ ಎನರ್ಜಿ ಅದರಿಂದ ಉಚ್ಚಾಟನೆ ಆಗೋದು.
ಹ್ಞೂ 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 ಹ್ಞೂ
ಒಂದು ನೆಗೆಟಿವ್ ಎನರ್ಜಿಯನ್ನು ಆವಾಹನೆ ಮಾಡಿ ಸೆಳೆದು ಅದನ್ನು ಉಚ್ಚಾಟನೆ ಮಾಡುವಂಥ ಬಲ ಇರಬೇಕು.
ಹ್ಞೂ ಹ್ಞೂ
ನಾವು ಸುಮ್ಮನೆ ನಿವಾಳಿಸ್ಕೊಂಡು ನೋಡಿದ್ರೆ, ಇವತ್ತು ಅಗ್ನಿಹೋತ್ರ ಮಾಡ್ತಾರೆ, ನೀವು ಕೆಲವರು ನೋಡ್ತೀರಿ, ಬೆರಣಿ ಹಾಕೋದು, ತುಪ್ಪ ಹಾಕೋದು, ಅದು ಹೊಗೆ ಹಾಕ್ದಂಗೆ, ಅಗ್ನಿಹೋತ್ರ ಅಲ್ಲ, ಮಂತ್ರಗಳಿರೋದಿಲ್ಲ, ಹೊಗೆ ಹಾಕ್ದಂಗೆ ಅದು, ಅದು ಫಲ ಕೊಡೋದಿಲ್ಲ.
ಹ್ಞೂ ಹಾಂ, ಯಾವುದೇ ಮಂತ್ರಗಳಿರೋದಿಲ್ಲ. ಹಾಂ ಹ್ಞೂ ಅದನ್ನು ಯಾರು ಬೇಕಾದರೂ ಮಾಡ್ಬೋದು, ಅವರೇ ಮಾಡ್ಬೇಕಂತೇನಿಲ್ಲ.
ಹಾಗೆ ಯಾರು ಬೇಕಾದರೂ ಮಾಡ್ಬೋದು.
ಹ್ಞೂ
ಹಾಗೆ ದೃಷ್ಟಿದೋಷಗಳ ಪರಿಹಾರವನ್ನು ಈ ತಿಳಿದವರುಂಟು.
ಹ್ಞೂ
ಹಿಂದೆ ಈ ಮನೆಗಳಲ್ಲಿ ವಯಸ್ಸಾದಂತಹ ಅಜ್ಜಿದರು ಕೆಲವೊಂದು ಆಂಜನೇಯನ ಶಾಬರ ಮಂತ್ರಗಳನ್ನು, ರಾಮ ಮಂತ್ರಗಳನ್ನು, ಕೆಲವೊಮ್ಮೆ ದೇವಿ ಮಂತ್ರಗಳನ್ನು, ಗಣಪತಿ ಮಂತ್ರಗಳನ್ನು ಅನುಷ್ಠಾನ ಮಾಡಿ ಸಂಜೆ ಹೊತ್ತು ಅವರು ದೃಷ್ಟಿಯನ್ನು ತೆಗಿತಿದ್ರು.
ಹ್ಞೂ ಹ್ಞೂ ಹಾಂ
ತಡೆ ಒಡೆಯಲಿಕ್ಕೂ ಒಂದು ಪರಿಕ್ರಮ ಇದ್ದಾವೆ.
ಹ್ಞೂ
ಆ ವಿಧಿವಿಧಾನದಲ್ಲಿ ತಡೆಯನ್ನು ಒಡೆದಾಗ ಮಾತ್ರ ನಿಮ್ಮಲ್ಲಿನ ದೃಷ್ಟಿದೋಷಗಳು ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಸಾಧ್ಯವಾಗುತ್ತೆ. ಹ್ಞೂ
ನಮ್ಮಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತ್ಯಂಗಿರ ಹೋಮ ಮಾಡಿದಾಗ ಭಾಳ ವಿಶೇಷವಾಗಿ ಭಾಳ ಪ್ರಾಮಾಣಿಕವಾದ ಶಾಸ್ತ್ರಗ್ರಂಥವನ್ನು ಅನುಸರಿಸಿ ನಾವು ತಡೆ ಒಡೆಯುವ ಪ್ರಕ್ರಿಯೆಗಳನ್ನು ಮಾಡ್ತೇವೆ.
ಹ್ಞೂ ಹ್ಞೂ
ಸವ್ಯವಾಗಿ ಮತ್ತು ಅಪಸವ್ಯವಾಗಿ ನಾವು ಆ ಪ್ರದಕ್ಷಿಣೆಯನ್ನು ತಲೆಸುತ್ತು ಒಂದು ರೀತಿಯಲ್ಲಿ ಪ ನಾವು ಆ ವಸ್ತುಗಳನ್ನು ತಿರುಗಿಸಿ ಹಾಕಿದಾಗ ಆತನ ವ್ಯಕ್ತಿಯಲ್ಲಿ ದುರ್ಬಲಗೊಂಡಂಥ ತೇಜಸ್ಸು ವಾಪಸ್ ಬಂದು ಆತ ಪುನಃ ತೇಜೋವಂತನಾಗಿರಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನಾವು ಎಷ್ಟೋ ಬಾರಿ ದೃಷ್ಟಿದೋಷಗಳಿಂದ ಕಾಪಾಡಿಕೊಳ್ಳಿಕ್ಕೆ ಭಸ್ಮವನ್ನು ಹಣೆಗಿಟ್ಕೊಳ್ತೀವಿ, ಗಂಧವನ್ನು ಹಣೆಗಿಟ್ಕೊಳ್ತೀವಿ, ತಿಲಕಗಳನ್ನು ಹಣೆಗಿಟ್ಕೊಳ್ತೀವಿ.
ಹ್ಮ್. ಹ್ಮ್. ಕುಂಕುಮಗಳನ್ನು. ಹ್ಮ್.
ಈ ಯಾವುದೇ ತಿಲಕಗಳನ್ನು ಪ್ರಾಮಾಣಿಕವಾಗಿ ದೇವಾಲಯಗಳಲ್ಲಿ ಅಭಿಮಂತ್ರಿಸಿ ನಾವು ಬಳಸಿದ್ರೆ ನಾವು ಸಾಮಾನ್ಯವಾಗಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಆ ದೋಷಗಳಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಹೊರಗಡೆಯಿಂದ ಬಂದ ತಕ್ಷಣವೇ ಉಪ್ಪನ್ನು ನಿವಾಳಿಸಿ ಬಿಸಾಕೋದು ಅಥವಾ ಮೆಣಸಿನಕಾಯಿ ನಿವಾಳಿಸಿ ಬೆಂಕಿಗೆ ಹಾಕೋದು, ಇವುಗಳ ಮುಖಾಂತರ ಮಾಡ್ಕೋಬೋದು.
ಹ್ಮ್. ಹ್ಮ್.
ಇದರ ಮೀರಿದ ದೃಷ್ಟಿದೋಷಗಳಿದ್ದಾಗ ನೀವು ಅದನ್ನು ತಿಳಿದವ್ರ ಹತ್ರ ಬಂದು ತಡೆ ಹೊಡೆಸೋದ್ರ ಮುಖಾಂತರ ಅಥವಾ ಆ ದೃಷ್ಟಿದೋಷ ನಿವಾರಣೆಯ ಪರಿಹಾರ ಪೂಜೆಗಳನ್ನು, ಇನ್ನೂ ಕೆಲವೊಂದು ಮೂಲಿಕೆಗಳಿದ್ದಾವೆ, ಒಂದು ನಾಲ್ಕೈದು ಮೂಲಿಕೆಗಳಿದ್ದಾವೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಒಂದು ಒಂದು ಗಳಿಗೆ ಅಂದರೆ ನಲವತ್ತೆಂಟು ನಲವತ್ತಾರು ನಿಮಿಷಗಳ ಕಾಲ ಅಭಿಮಂತ್ರಿಸಿ ಅವುಗಳನ್ನು ಕೊಡ್ತೀವಿ.
ಹ್ಮ್.
ಅದನ್ನು ಅವರು ತೊಂಬತ್ತು ಬಾರಿ ತಲೆ ಸುತ್ತ ಸುತ್ತಿ ಈಚೆ ಕಡೆ ಬಿಸಾಕೋದ್ರಿಂದ ದೃಷ್ಟಿದೋಷಗಳಿಂದ ಪರಿಹಾರಗಳನ್ನು ಕಂಡುಕೊಳ್ಬೋದು.
ಹ್ಮ್. ಮಾಡ್ಬೋದು. ಆ, ಈಗ ನೀವು ಈಗ ಹೇಳಿದ್ರಿ, ಈಗ ದೃಷ್ಟಿದೋಷ ಆಗಿದ್ರೆ ಅದಕ್ಕೆ ತಡೆ ಹೊಡೆಸಿದ್ರೆ ಏನಾಗುತ್ತೆ ಅಥವಾ ಏನು ಆಗೋದಿಲ್ಲ ಅನ್ನೋದ್ರ ಬಗ್ಗೆ ನೀವು ಈಗ ಸ್ಪಷ್ಟವಾಗಿ ಹೇಳಿದ್ರಿ. ಅಂದರೆ ಈಗ ಸಾಮಾನ್ಯವಾಗಿ ತುಂಬ ಜನ ಹೇಳ್ತಾ ಇರ್ತಾರೆ, ನಾವು ಇದು ಹೋಗಿ ತಡೆ ಹೊಡೆಸ್ಕೊಂಡು ಬಂದ್ವಿ, ಈಗ ನಮ್ಗೆ ಅದೇನೋ ದೃಷ್ಟಿದೋಷ ಏನಿದ್ರು ಕೂಡ ಪರಿಹಾರ ಆಗುತ್ತೆ ಅಂತಲೂ ಕೂಡ ಕೆಲವು ಜನ ಹೇಳ್ತಾರೆ. ಇನ್ನು ಕೆಲವು ಜನ ಅಂತಂತಂದ್ರೂ ಕೂಡ ನಾವು ಎಷ್ಟೇ ಹತ್ರ ಹೋಗಿ ನಾವು ತಡೆ ಹೊಡೆಸ್ಕೊಂಡು ಬಂದ್ರೂ ಕೂಡ ನಮಗೆ ಅದು ಏನೂ ಪರಿಣಾಮ ಬೀರ್ತಾ ಇಲ್ಲ ಅಂತ ಕೂಡ ಹೇಳ್ತಾ ಇರ್ತಾರೆ. ಸೊ ಅದು ಯಾಕೆ ಏನು ಅನ್ನೋದ್ರ ಸ್ಪಷ್ಟ ಒಂದು ಮಾಹಿತಿಯನ್ನು ಈಗ ನೀವು ಕೊಟ್ಟಿದ್ದೀರಿ.
ಹೌದು,
ಸೊ ಹಾಗಾಗಿ ಸೊ ಪ್ರತಿಯೊಬ್ಬರು ಕೂಡ ತಮ್ಮ ಏನೇ ಒಂದು ದೃಷ್ಟಿದೋಷಗಳಿದ್ರೂ ಕೂಡ ಯಾರ ಹತ್ರನೇ ಹೋಗಿ ಒಂದು ತಡೆ ಹೊಡ್ಸ್ಕೊಂಡು ಬಂದ್ವಿ ಅಂತಂದ್ರೂ ಕೂಡ ಅದು ಪರಿಹಾರ ಆಗುತ್ತೆ ಅಂತ ಏನೂ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಯಾಕಂದ್ರೆ ಅದಕ್ಕೆ ತಡೆ ಹೊಡಿಬೇಕಂತಂದ್ರೆ ಅದಕ್ಕೆ ಒಂದು ಕ್ರಮ ಇದೆ ಅಂತ ಹೇಳ್ತಾ ಇದ್ರಿ. ಆ ರೀತಿಯಾಗಿ ತಡೆ ಹೊಡೆದ್ರೆ ಮಾತ್ರ ಆ ಒಂದು ದೃಷ್ಟಿದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ರಿ.
ಅದು ಕ್ರಮವಾಗಿ.
ಸೊ ಹಂಗಾದ್ರೆ ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಈಗ ಪ್ರತಿಯೊಬ್ಬರು ಕೂಡ ಈ ಒಂದು ದೃಷ್ಟಿದೋಷ ಆಗಿದೆ ಅಥವಾ ಇನ್ನೇನೋ ಆಗಿದೆ ಅಂತ ಹೇಳ್ಬಿಟ್ಟು ತಡೆ ಹೊಡ್ಸ್ಕೊಂಡು ಬರ್ತಾ ಇರ್ತೀರಾ ಪ್ರತಿಯೊಂದು ಕಡೆಯಲ್ಲಿ ಹೋಗಬೇಕು, ಪ್ರತಿಯೊಂದು ಕಡೆಯಲ್ಲೂ ಕೂಡ ಹೋಗಿ. ಸೊ ಅದನ್ನೆಲ್ಲ ಮಾಡಿಸ್ಕೊಂಡು ಬಂದ್ರೂ ಕೂಡ ನಮಗೆ ಯಾವುದೇ ಒಂದು ಸಮಸ್ಯೆ ನಮಗೆ ಅದು ಬಗೆಹರಿತಾ ಇರೋದಿಲ್ಲ. ಸೊ ಅದಕ್ಕೆ ಏನು ಕಾರಣ ಅನ್ನೋದನ್ನ ನಮಗೆ ಈಗ ಸ್ಪಷ್ಟವಾಗಿ ಗುರುಗಳು ಹೇಳಿದ್ದಾರೆ.